ಸಿಂದಗಿ ತಾಲೂಕಿನ ಮಲಘಾನ ಗ್ರಾಮದಲ್ಲಿರುವ ಅಂಗನವಾಡಿಯ ಸ್ಥಿತಿ ಹೇಳತೀರದಂತಾಗಿದೆ. ಗ್ರಾಮದ ಶೆಡ್ನಲ್ಲಿ ಅಂಗನವಾಡಿ ನಡೆಯುತ್ತಿದ್ದು, ಮಕ್ಕಳಿಗೆ ಯಾವುದೇ ಮೂಲಭೂತ ಸೌಕರ್ಯವಿಲ್ಲದೆ ಆತಂಕ ಪಡುತ್ತಿದ್ದಾರೆ. ಇನ್ನು ಈ ಬಗ್ಗೆ ಅಧಿಕಾರಿಗಳನ್ನು ಕೇಳಿದರೆ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ಅಂಗನವಾಡಿ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಇಷ್ಟೇ ಅಲ್ಲದೆ ಮಕ್ಕಳು ಮತ್ತು ಗರ್ಭಿಣಿಯರಿಗೆ ಆಹಾರ ನೀಡದಿದ್ದರೂ ಆಹಾರ ನೀಡಿರುವುದಾಗಿ ಅಧಿಕಾರಿಗಳು ಆವಾಜ್ ಹಾಕಿ ಬಿಲ್ಲುಗಳ ಮೇಲೆ ಸಹಿ ಮಾಡಿಸಿಕೊಳ್ಳುತ್ತಾರೆ. ಸಹಿ ಮಾಡದಿದ್ದರೆ ಮೆಮೊ ನೀಡುತ್ತಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ನಾ ಮೂರನೇ ಕೇಂದ್ರ ರೀ, ಕುಮಸಿಗಿ ಮೂರನೇ ಕೇಂದ್ರ ಅಂಗನವಾಡಿಗೆ ನಡೆಸ್ತೀನಿ ರೀ ನಾ. ಆಯಿತು, ನಮ್ಗೆ ಹತ್ತು ಮಂದಿ ಗರ್ಭಿಣಿ, ಹತ್ತು ಮಂದಿ ಬಾಣಂತಿ ಅದಾರ ರೀ. ಮೂವತ್ತು ಹುಡುಗರು ಬರ್ತಾವೆ ರೀ ಕೇಂದ್ರಕ್ಕೆ. ಅದ್ರಾಗ ತತ್ತಿಯರೇ ಮುನ್ನೂರ ಎಪ್ಪತ್ತಾರು ತತ್ತಿ ಕೊಟ್ಟಾರ ರೀ ನನಗೆ.
ತಿಂಗ್ಳಿಗೆ ಎಷ್ಟು ಕೊಡ್ತಾರೆ?
ತಿಂಗಳ ಮುನ್ನೂರ ಎಪ್ಪತ್ತಾರೇ ಬಂದಾವೆ ರೀ. ಹ್ಞೂ,
ಎಪ್ಪತ್ತು. ಮೂರು ಭಾಗ ಮಾಡ್ಯಾರ ರೀ.
ಮೂರು ಭಾಗದಾಗ ಒಂದೇ ಭಾಗ ಬರ್ತೈತೆ ರೀ, ಎರಡು ಭಾಗ ಬರೋದಿಲ್ಲ ರೀ.
ಅದು ಎರಡು ಭಾಗ ಏನು ಮಾಡ್ತಾರೆ?
ಎರಡು ಭಾಗ ಗೊತ್ತೇ ಇಲ್ಲ ರೀ ನಮ್ಗೆ ಒಟ್ಟು.
ಅದ್ರದ್ದೇನು ರಸೀದಿ ಕೊಟ್ಟಾರೇನು?
ಹಾಂ, ರಸೀದಿ ಕೊಟ್ಟಾರ ರೀ ಅದು.
ಮೂರು ಭಾಗದ ರೀ.
ಮೂರು ಭಾಗದ ರಸೀದಿ ಕೊಡ್ತಾರೆ ರೀ.
ಎರಡು ಭಾಗ ಇನ್ನೂ ಕೊಟ್ಟಿಲ್ಲ ರೀ ತತ್ತಿ.
ಎರಡು ಭಾಗದ ದಿನ ಕೊಟ್ಟಿಲ್ಲ ರೀ, ಒಂದು ಭಾಗದ ಕೊಟ್ಟಾರ ರೀ. ಅದನ್ನು ಡಿವೈಡ್ ಮಾಡಿ ನಾವು ಹಂಚ್ ಗರ್ಭಿಣಿ ಬಾಣ್ತಿಗೆ ಹಂಚಿ ಮಕ್ಳಿಗೆ ಇಷ್ಟು ಹಾಕ್ತೀವಿ ರೀ ನಾವು.
ಈ ಯಾವಾಗ ಯಾವಾಗ ಕೊಟ್ಟಾರ ರೀ ತತ್ತಿ?
ತತ್ತಿ ಕೊಟ್ಟಿದ್ದು ಮತ್ತು ಈಗ ಇಪ್ಪತ್ತ ಎಂಟಕ್ಕೇನೋ ಕೊಟ್ಟಾರ ನೋಡ್ರಿ, ಇಪ್ಪತ್ತೆಂಟಕ್ಕೆ ಕೊಟ್ಟಾರ ರೀ ಹೋದ ತಿಂಗಳು.
ಹೋದ ತಿಂಗಳು.
ಹಾಂ, ಈ ತಿಂಗಳು ಇನ್ನೂ ಬಂದಿಲ್ಲ ರೀ. ಹೋದ ತಿಂಗಳು ಲಾಸ್ಟ್ ಇಪ್ಪತ್ತೆಂಟಕ್ಕೆ ಒಂದು ಭಾಗ ಇಳಿಸಿ ಹೋಗ್ಯಾರ.
ಹಾಂ, ಹಿಂದಿನ ತಿಂಗಳು ರೀ?
ಹಿಂದಿನ ತಿಂಗಳದು ಇಲ್ರಿ. ಪ್ರತಿ ತಿಂಗಳ ಒಂದೊಂದೇ ಭಾಗ ಇಳ್ಸಾಕತ್ತಾರೆ.
ಹ್ಞೂ ಹ್ಞೂ
ಮುನ್ನೂರ ಅರವತ್ತೊಂಬತ್ತು ಮುನ್ನೂರ ಅರವತ್ತೊಂಬತ್ತು ತತ್ತಿ ಇಳಿಸ್ಲಿಕತ್ತಾರೆ.
ಗರ್ಭಿಣಿ ಬಾಣಂತಿಗೆ ಎಷ್ಟು ಕೊಡ್ತೀರಿ ತತ್ತಿ?
ಗರ್ಭಿಣಿ ಬಾಣಂತಿಗೆ ಅದ್ರ ಡಿವೈಡ್ ಮಾಡಿ ಹತ್ತು ಅದು ಕೊಡ್ತೀವಿ ರೀ.
ಮಕ್ಳಿಗೆ ರೀ?
ಮಕ್ಕಳಿಗೆ ವಾರದಾಗ ಎರಡು ಸಲ ರೀ, ಬುಧವಾರ ಒಂದು ಸಲ, ಶುಕ್ರವಾರ ಒಂದು ಸಲ ರೀ. ಅವ್ರಿಗೆ ತತ್ತಿ ಏಳ್ನೂರು ತತ್ತಿ ತೆಗ್ದಿಟ್ಕೋತೀವಿ ನಾವು, ಮಕ್ಳಿಗೆ ಬೇಕಲ್ರಿ.
ಮತ್ತು ತತ್ತಿ ಜ ಕೊಡಲಿಲ್ಲ ಅಂದ್ರೆ ಏನಂತಾರೆ ನಿಮ್ಗೆ?
ತತ್ತಿ ಕೊಡಲಿಲ್ಲ ಅಂದ್ರೆ ಅದೇ ಇಷ್ಟು ಕೊಡ್ತೀವಿ ಹಾಕ್ರಿ ಇದ್ರಾಗೆ ಅಂತ ಹೇಳ್ತಾರೆ ನಮ್ಗೆ.
ಆ ಬಿಲ್ ಹೆಂಗೆ ನಿಮ್ಮ ಒತ್ತಾಯದ ಮೇಲೆ ಸಹಿ ಮಾಡಿಸ್ಕೊತಾರೋ ಏನು ಏನಕ್ಕೆ ರೀ?
ನಾ ಒಂದು ಸತಿ ಮೇಡಮ್ ಅವ್ರು ಸಹಿ ಮಾಡಂದ್ರಿ, ಬ್ಯಾಡ್ರಿ ಮೇಡಮ್ ಅವ್ರು ನಮ್ಮಲ್ಲಿ ಊರಾಗ ಪ್ರಾಬ್ಲಮ್ ಆಗ್ಲಿರ್ತದ, ನಾ ಸಹಿ ಮಾಡಂಗಿಲ್ಲ ರೀ ಅಂತ ಹೇಳ್ಕಿಸಿಂದ ನಾ ಸರ್ ಕಡೆನೇ ಇಟ್ಬಿಡ್ರಿ ರಸೀದಿ ಅಂದೆ.
ಹ್ಞೂ.
ನಂಗೆ ಸರ್ ಕೇಳ್ತಾರಲ್ಲ, ನಾ ಹೇಳ್ತೀನಿ ಅಂತ ಅಂದೆ ರೀ.
ಯಾವ ಮೇಡಮ್ ರೀ?
ಚವ್ಹಾಣ್ ಮೇಡಮ್ ರೀ. ಅದಕ್ಕೆ ಅವ್ರೇನಂದ್ರು ಆಯ್ತು ಬಿಡು ಅಂತ ಹೇಳ್ಬಿಟ್ಟಿದ್ರು ರೀ. ಬೇರೆಯವ್ರ ಕೈಯಾಗ ಸಹಿ ಮಾಡಿ ಕೊಟ್ಟು ಕಳ್ಸ್ಯಾರ ರೀ ರಸೀದಿ.
ಬೇರೆ ಕಡೆ ಸಹಿ ಮಾಡ್ಯಾರ ರೀ.
ಹ್ಞೂ.
ತತ್ತಿ ರೀ ನಮಗೆ ಒಂದೇ ರಸೀದಿ ಬರ್ತದೆ ರೀ ತಿಂಗ್ಳಿಗೆ ರೀ ಸರ, ಯಾವಾಗ ಬಂದ್ರೆ ಭೀ ಒಂದೇ ರಸೀದಿ ಬರೋದು ರೀ. ರಸೀದಿ ಮೂರು ಕೊಡ್ತಾರೆ ರೀ, ಒಂದೇ ರಸೀದಿ ತತ್ತಿ ಬರ್ತದೆ ರೀ ಸರ್.
ಮತ್ತು ರೀ?
ಅವರು ಇಪ್ಪತ್ತೈದು ತತ್ತಿ ಕೊಡುವತ್ತಾರೆ, ಇಪ್ಪತ್ತೈದು ಮೂವತ್ತು ತತ್ತಿ ಕೊಡುವತ್ತಾರೆ ಸರ. ಬರೋದೇ ಮೂವತ್ತು ಮಂದಿ ಗರ್ಭಿಣಿಯರ ರೀ.
ಹ್ಞೂ.
ಬರೋದೇ ಏಳ್ನೂರ ಎಪ್ಪತ್ತು ಮೂರುನೂರ ಮ್ಯಾಚ್ ಚಿಲ್ಲರ್ ಬರ್ತಾವೆ. ಅದಕ್ಕೆ ಅದಕ್ಕೆ ಹವಾರಿ ಅದ ರೀ. ಹತ್ತು ಹತ್ತು ತತ್ತಿನೇ ವಿತರಣೆ ಮಾಡೋದು ಆಗ್ತದೆ ರೀ ಸರ್.
ಮಕ್ಳಿಗೆ ಎಷ್ಟು ತತ್ತಿ ಕೊಡ್ತಾರೆ ತಿನ್ನಿಸ್ತಾರೆ?
ವಾರ್ನ್ಯಾಗ ಎರಡು ಸಲ ರೀ ಸರ್, ಬುಧವಾರ ರೀ, ಶುಕ್ರವಾರ ರೀ ಸರ್.
ಹ್ಞೂ. ತಿಂಗ್ಳ್ದಾಗ ನಿಮಗೆ ಎಷ್ಟು ಬರ್ತವೆ ರೀ ತತ್ತಿ?
ತಿಂಗ್ಳ್ನ್ಯಾಗ ಬರೋದು ಒಂದೇ ಸಲ ರೀ.
ಮ ಮೂರು ಕೊ ಮೂರು ಭಾಗ ಕೊಡ್ತಾರಲ್ಲ ರೀ,
ಮೂರು ಭಾಗ ಕೊಡ್ತಾರೆ, ನಮ್ಮ ಕಡೆ ಒಂದೇ ಭಾಗ ಬಂದದ ರೀ ಸರ್.
ಉಳ್ದಿದ್ದು ಎರಡು ಭಾಗ ಏನು ಮಾಡ್ತಾರೆ?
ಏನು ಮಾಡ್ತಾರೆ ಗೊತ್ತಿಲ್ಲ ರೀ ಸರ್, ಆದ್ರೆ ರಸೀದಿರೇ ಕೊಡ್ತಾರೆ.
ರಶೀದಿ ಮ್ಯಾಗ ಸಹಿ ಮಾಡ್ಕೊ ಯಾರು ಮಾಡ್ತಾರೆ?
ಇವ್ರು ಮೇಡಮ್ ಅವ್ರು ತೋರಿ ತೋರಿ ನಾನು ಅಷ್ಟು ಮಂದಿ ತೊಗೊಂಡ್ರೆ ಬಂದು ನಾವು ತೊಗೋಬೇಕೆ ಅಂತ ತೊಗೊಂದೀವಿ ರೀ. ಈಗ
ನೀವು ಸಹಿ ಮಾಡಿರಿ ಯಾರು ಮಾಡ್ಯಾರ?
ಇಲ್ಲ ರೀ, ನಾವೇ ಮಾಡೀವಿ ರೀ ಸರ್.
ಡಿಸೆಂಬರ್ ರಸಿಟಿದು ಒಂದು ಭಾಗದ ತತ್ತಿ ಕೊಟ್ಟಾರ, ಜನವರಿ ಒಂದು ಭಾಗದ ತತ್ತಿ ಕೊಟ್ಟಾರ್ರಿ. ಈಗ ನಾನು ಲೆಕ್ಕದಲ್ಲಿ ನೋಡ್ಬೇಕಾದ್ರೆ ಹದಿನೆಂಟುವರೆ ನೂರು ತತ್ತಿ ನನ್ನ ಕೊಳ್ಳಿಗೆ ಬೀಳಕತ್ತಾವ್ರಿ. ನಾವು ಏನು ಮಾಡ್ಬೇಕ್ರಿ? ಅದು ಇದ್ರೆ ಇರಲ್ಲಕ್ರಿ. ಅವು ರಸೀಟಿ ಒಮ್ಮೆ ನನ್ನ ಕೈಯಾಗ ಕೊಟ್ಟಿಲ್ರಿ, ಮೀಟಿಂಗ್ ಬಂದಾಗನು ಕೊಟ್ಟಿಲ್ರಿ. ಸಿ ಡಿ ಪಿ ಆಫೀಸ್ಗೆ ಕರ್ಸ್ ಕೇಸಿಂದ ಏನದ ನಂದು ಮೊಬೈಲ್ ನಾ ರೆಕಾರ್ಡಿಂಗ್ ಇಟ್ಟಿನ ಅಂತೇಳಿ ಕೇಸಿಂದ ಮೊಬೈಲ್ ಕಸ್ಕೊಂಡಾರ್ರಿ. ಕಸ್ಕೊಂಡ್ ಕೇಸಿಂದ ಆರೂವರೆ ತನಕ ಮೊಬೈಲ್ ನನ್ನ ಕೈಯಾಗ ಕೊಟ್ಟಿಲ್ರಿ. ದಬ್ಬಾಳಿಕೆ ಮಾಡಿ ಕೇಸಿಂದ ಏನಾದ್ರಿ ಅವು ಎಲ್ಲ ರಸೀಟಿ ಸಹಿ ಮಾಡಿದ ಬಳಿಕ ನನ್ನ ಮೊಬೈಲ್ ಕೊಟ್ಟಾರ್ರಿ. ಹೊಳ್ಳಿನ ರಾತ್ರಿ ತತ್ತಿ ರಸೀಟಿ ಸಹಿ ಮಾಡಿಸ್ಕೊಂಡಾರ್ರಿ ದಬ್ಬಾಳಿಕೆ ಮಾಡಿ ಕೇಸಿಂದ.
ಎದ್ರ ಎದ್ರ ರಶೀತಿ ರೀ? ಹಾಂ,
ದಬ್ಬಾಳಿಕೆ ಮಾಡ್ಕೊಂಡು ಕೇಸಿಂದ ಸಹಿ ಮಾಡಿಸ್ಕೊಂಡ್ ಕೇಸಿಂದೇ ರಸೀಟಿ ಕೊಟ್ಟಾರ್ರಿ.
ತತ್ತಿ ಕೊಡ್ಲಾರ್ದೇನೆ ಸಹಿ ಮಾಡಿಸ್ಕೊಂಡಾರ?
ಆಲ್ರೆಡಿ ತತ್ತಿ ಕೊಡ್ಲಾರ್ದ ಸಹಿ ಮಾಡಿಸ್ಕೊಂಡಾರ್ರಿ. ನಾವು ಮೊದಲ ಹೆಲ್ಪರ್ ಇದ್ದೇವ್ರಿ. ಹೆಲ್ಪರ್ ಇದ್ದ ಕೇಸಿಂದ ವರ್ಕರ್ ಪೋಸ್ಟಿಗೆ ಬಂದೇವ್ರಿ. ಅಷ್ಟೇನು ನಮ್ಗೆ ಮಾಹಿತಿ ಗೊತ್ತಿಲ್ರಿ. ಇದು ಸಹ ನಾವು ಎಲ್ಲಾನು ಮೇಡಮ್ರಿಗೆ ಹೇಳೇವ್ರಿ, ಸಾಹೇಬ್ರಿಗೆ ಕೇಳ್ಕೊಂಡು ಕೇಸಿಂದ ಸಹಿ ಮಾಡಿ ತಗೋತೇವಂದ್ರು. ನೀವು ಕೇಳಂಗೆ ಕೇಳ್ರಿ, ಸಹಿ ಮಾಡ್ರಿ ಅಂತ ಹೇಳಿ ಕೇಸಿಂದ ಮಾಡಿಸ್ಕೊಂಡಾರ್ರಿ. ರಾತ್ರಿ ಎಂಟೂವರೆ ಮನೆಗೆ ಬಂದೇವ್ರಿ. ಮೊಬೈಲ್ ಕಸ್ಕೊಂಡ್ ಬಳಿಕ ರಾತ್ರಿ ಎಂಟೂವರೆ ಮನೆಗೆ ಬಂದೇವ್ರಿ. ಆ ಹೇಳ್ತಾನ ನಮ್ಮ ಹಳ್ಳಿ ಒಳಗೆ ಬಸ್ಗಳು ಇಲ್ರಿ. ನಾನು ಗಂಡ ಮೊದಲೇ ಕುಡುಕ್ರಿ, ಬರ್ತಾನ ಈ ಹೇಳತಾನ ಎಲ್ಲಿ ಹೋಗಿದ ಅಂತ ಹೇಳ್ಕೇಸಿಂದ ನನಗೆ ಹೊಡಿದು ಬಡಿದು ಎಲ್ಲ ಮಾಡ್ಯಾರ ಸರ್. ಮತ್ತು ಇಷ್ಟೆಲ್ಲ ಸಮಸ್ಯೆ ಅದ ಅಂತ ಹೇಳ್ಕೇಸಿಂದ ಹೇಳಿದ್ರು ನೀವು ಕಿವ್ಯಾಗ ಹಾಕೊಳಕ್ ತಯಾರಿಲ್ರಿ. ಅದು ಇರಲ್ಲಕ್ರಿ.
ನಿಮಗೆ ಬೆದರಿಸ್ತಾರೆ ಏನ್ರಿ ಯಾರು ಅಧಿಕಾರಿಗಳು?
ಅದು ಹೇಳ್ತಾರೆ, ನೀವು ಹ್ಯಾಂಗೆ ನೌಕರಿ ಮಾಡ್ತೀರಿ ಮಾಡ್ರಿ, ಹ್ಯಾಂಗೆ ನೀವು ನಡೆಸ್ತೀರಿ, ನೀವು ಈಗ ಬಂದವರು, ನೀವು ಹಿಂಗೆ ಮಾಡಿದ್ರೆ ಹ್ಯಾಂಗೆ, ಎಲ್ಲರೂ ತಗೋತಾರ, ನೀವು ಯಾಕೆ ತಗೊಳಂಗಿಲ್ಲ ಅಂಥೇಳಿ ಅಂತಾರೆ.
ಸಹಿ ಮಾಡಿಕೊಡ್ಲಿಲ್ಲ ಅಂದ್ರೆ ರೀ?
ಸಹಿ ಮಾಡಿಕೊಡ್ಲಿಲ್ಲ ಅಂದ್ರೆ ನೀವು ಮುಂದೆ ಡ್ಯೂಟಿ ಮಾಡಾಕತ್ರ ಅಂತೇಳಿ ಅಂತಾರೆ. ನಾವು ಏನು ಮಾಡ್ಬೇಕು ಹೇಳ್ರಿ? ಈಗ ನಮ್ಮ ಸಮಸ್ಯೆ ಅದ್ರಿ ಇಲ್ಲೆಲ್ಲ.
ಹಂಗೆ ಯಾರು ಅಂತಾರೆ ರೀ?
ಮೆಸಿ ಮೇಡಮ್ರ ಅಂತಾರೆ.
ಮೇಡಮ್ ಹೆಸರು ಏನು ರೀ?
ಮೇಡಮ್ ಹೆಸ್ರು ಯಾರು ಚವಾಣ್ರಿ.
ಹಾಂ ರೀ.
ಅದು ಇದ್ರ ಇರಲ್ಲಕ್ರಿ.
ಏನದಾರ ರೀ ಅವರು?
ಅವರು ಸುಪ್ರೈಸರ್ ಅದಾರ್ರಿ. ಅದು ಇರಲ್ಲಕ್ರಿ. ಈಗ ನಮ್ಮ ಏರಿಯಾನು ಅಂತರೂ ಎಲ್ಲ ರಾಜಕೀಯ ಒಳಗೆ ಓಡಾಡೋದು ಮಂದಿ ಅದ್ರಿ, ಎಲ್ಲಾನು ನೌಕರಸ್ಥರು ಅದಾರಿ. ಅವರು ಹಂಗೆ ಏನಾರ ಹಿಂಗೆ ಎಲ್ಲ ಕಂಪಲ್ಸರಿ ಕೇಳೋಣ, ಯಾರು ಕಿರ್ಕಿರ್ ಮಾಡ್ತಾರ ಅವ್ರಿಗೆ ತುಸು ಜರ ಕೊಟ್ಟ ಕೇಸಿಂದ ಮುಚ್ಚ ಅಂತಾರೆ. ಒಬ್ರಿಗೆ ಮುಚ್ತೇವ್ರಿ, ಇಡೀ ಗ್ರಾಮಕ್ಕೆ ಮುಚ್ಚೋದು ಆಗ್ತದೆ ಅಂತ ಹೇಳ್ರಿ. ನಮ್ಮ ಕೈಲೇ ಆಗಂಗಿಲ್ಲ ರೀ ಅದೆಲ್ಲ ಮುಚ್ಲಾಕ್ರಿ. ನಮ್ಗೇನು ಕೊಡ್ತಕ್ಕದ ಮಾಲ ಕೊಡಲಾಕ್ರಿ, ಅವ್ರಿಗೇನೋ ಅನ್ನಂಗಿಲ್ಲ ರೀ. ನಂದು ಫುಡ್ ಖರ್ಚು ಇರ್ಲಾಕಾಗಿನೂ ಅದು ನಡೆಯಂಗಿಲ್ಲ ಅಂತ ಹೇಳ್ಕೇಸಂದು ನಂಬಲ್ಲಿದೆ ತಗೋರಿ ಅಂತ ಹೇಳ್ಕೇಸ ಅಂದ ಕೇಸಂದು ಅದನ್ನೂ ಐದುನೂರು ರೂಪಾಯಿ ಕೊಟ್ಟೀನಿ ರೀ. ಯಾಕೆ ಇರಲ್ಲಕ್ಕ ಅಂತ ಹೇಳ್ಕೇಸನ್ ಅಂದ ಕೇಸಂದು ನಂಬಲ್ಲಿ ಯಾವ್ದಂದ್ರೆ ಅದು ನಡೆಯಲ್ಲ ಅಂದ್ರಿ. ಈಗ ನಾವು ನೋಡ್ರಿ ಎಲ್ಲಿನೂ ನನಗೆ ಜಾಗ ಸಿಗ್ಲಾರ್ಕ ಇಲ್ಲಿ ಪತ್ರೆ ಸೆಡ್ನಾಗ ಒಂದು ಅಂಗನವಾಡಿ ಹಾಕೀನಿ ರೀ ನಾನು. ಏನೇ ಮಾಡ್ಕೇಸನ್ ನನಗೆ ಎಲ್ಲೇರ ಹಾಕಾಗಲ್ಲಕ್ರಿ ಒಂದು ಅಂಗನವಾಡಿ ನನಗೆ ಹಿಡಿದು ಕೊಡು ಅಂತ ಹೇಳ್ಕೇಸಂದು ಮನವಿ ಮಾಡ್ತೀನಿ ರೀ ನಾ ಸರ್ ಸಿ ಡಿ ಪಿ ಅಧಿಕಾರಿಗಳಿಗೆ ರೀ. ಇಷ್ಟೇ ರೀ. ನೋಡ್ರಿ, ನಮ್ದು ಏನು ಸಮಸ್ಯೆ ಅದ ಅಂದ್ರೂ ನಾವು ಎರಡು ಮೂರು ಸಲ ನಿಮ್ಮನ್ನು ಬಂದು ಹೇಳಿದ್ರು ನೀವು ಇನ್ಕ್ವೈರಿ ಮಾಡಲಾಗಿರಿ ಸರ. ಇದು ಏನಾದ್ರು ನೋಡ್ರಿ ಅಷ್ಟು ನಂಗೆ ಸಮಸ್ಯೆ ಬಂದದ ಅಂತೇಳಿ ನಾವು ನಿಮ್ಮ ತಕ ಬಂದ್ರು ನೀವು ಕಿವ್ಯಾಗ ಹಾಕೊಳಲಾಗಿರಿ. ಮತ್ತು ಇದ್ರದ್ದು ಏನು ಕ್ರಮ ತಗೋತೀರಿ ನೀವೇ ತಗೋಬೇಕು.